Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಎದ್ದು ರೆಡಿಯಾಗಿ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ಬ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕೋಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬದಲು ನೀವೇ ನೋಡ್ಬೋದು. ಸೊ ಇವಾಗ ಇನ್ನು ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ. ಸೊ ನಾನು ನಮ್ಮ ಮನೆಯವ್ರು ಇವಾಗ ಅಂಗಡಿಗೆ ಹೋಗಿ ಮತ್ತು ನಾನು ಇವತ್ತಿನ ದಿವಸ ಯಾವ ಥರ ಇರುತ್ತೆ ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ಅಂಗಡಿಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸನ ಮುಗಿಸಿ ನಾಷ್ಟ ಆದಮೇಲೆ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಳೆ ಬೀಳೋ ಥರ ಇದೆ ಇವತ್ತು, ಏನೋ ಮಂಜು, ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಮಳೆ ಹಾಕ್ತಾಯಿದೆ. ಸೊ ಇವತ್ತು ಭಾನುವಾರ ಬ್ಲಾಗ್, ಸೊ ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಭಾನುವಾರ ವಿಡಿಯೋನ ಮಾಡಿಕೊಂಡು ಇಟ್ಟಿರ್ತೀನಿ. ಸೊ ಮತ್ತೆ ಯಾವ್ದಾನ ಒಂದು ವಿಡಿಯೋ ಇದ್ದರೆ ಸೊ ಅದನ್ನು ಹಾಕಿರ್ತೀನಿ. ಸಣ್ಣಗೆ ಮಳೆ ಮಳೆ ಆಗ್ತಾಯಿದೆ, ಜಡಿ ಮಳೆ ಥರ. ನೋಡಿ, ಹಿಂಗೆ ಸೈಕಲ್ ತಗೊಂಡು ಅದರಲ್ಲಿ ಒಂದು ಬಾಟ್ಲನ್ನ ಹಾಕಿ ಕಟ್ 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 ಅಂಥೇಳಿ ಸೌಂಡ್ ಬರಬೇಕು ಅವನಿಗೆ, ಆ ರೀತಿಯಲ್ಲಿ ಸೈಕಲ್ ಓಡಿಸೋದು. ನೋಡಿ ಹಿಂಗೆ ಅಷ್ಟು ದೂರ ಹೋಗಿ ಮತ್ತೆ ರಿಟರ್ನ್ ಬರ್ತಾನೆ. ನೋಡಿ ಅಲ್ಲಿಂದ ಬಂದ ಮತ್ತೆ.
ಸೊ ಈ ನಡುವೆ ಜಾಸ್ತಿ ಫೋನ್ ನೋಡೋದಿಲ್ಲ. ಆಚೆ ಹೋಗಿ ಈ ರೀತಿ ಸೈಕಲ್, ಸ್ಕೂಲ್ ಇಲ್ಲ ಅಂದರೆ ಈ ಥರ ಆಟ ಆಡ್ತಾನೆ. ಇಲ್ಲೇ ಅಂಗಡಿ ಹತ್ರನೇ ನಾನು ನೋಡ್ತಾ ಇರ್ತೀನಿ, ಅವ್ನು ಸೈಕಲಿಂದ ಆಟ ಆಡ್ತಾ ಇರ್ತಾನೆ. ಸಂಜೆ ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಮನೆಗೆ ಹೋಗಿ ಅಲ್ಲಿ ಇಲ್ಲಿ ಪೂಜೆ ಆಯಿತು ಫಸ್ಟು. ಇವಾಗ ನಮ್ಮ ಮನೆಗೂ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರಬೇಕು ಅಂತೇಳಿ ಹೋಗ್ತಾಯಿದ್ದೀವಿ. ಸೊ ಬನ್ನಿ ಅಮ್ಮ, ನಮ್ಮ ಮನೆಗೆ ಹೋಗಿ ಬ್ಲಾಗ್ಸ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಯಾವಾಗೂ ವಿಡಿಯೋನ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಸೊ ಇವಾಗ ನಮ್ಮ ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬಂದು ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಹೋಗಬೇಕು, ಹಾಗೆಯೇ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಬಂದ್ವಿ. ಸೊ ಪೂಜೆ ಆಯಿತು. ಇವಾಗ ಮೇಲೆ ಟೆರೆಸ್ಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಸೊ ಹೋಗೋಣ. ಹಾಗೆಯೇ ಪಾಪುದು ವ್ಯಾಕ್ಸಿನ್ದು ಇದಿತ್ತು, ಎಲ್ಲಿ ನೋಡಿ, ಪಾಪುಗೆ ವ್ಯಾಕ್ಸಿನ್ ಮಾಡಿಸ್ಬೇಕಂದ್ರೆ ಇಂಜೆಕ್ಷನ್ ಇದೆ, ಅವನಿಗೆ ಈ ಕಾರ್ಡ್ ಎತ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬಂದಿದ್ದು. ಸೊ ಆರು ವರ್ಷ ಒಳಗಡೆ ಒಂದು ಇಂಜೆಕ್ಷನ್ ಕೊಡಿಸ್ಬೇಕು. ಸೊ ಬನ್ನಿ ಇವಾಗ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಮನಿ ಪ್ಲಾಂಟ್ಗೆ ನೀರೇ ಹಾಕಿಲ್ಲ, ನೀರು ಪೂರ್ತಿ ಖಾಲಿಯಾಗಿದೆ. ಸೊ ಅಲ್ಲಿಂದ ಒಂದು ಕ್ಯಾನ್ ನೀರು ತುಂಬಿಸ್ಕೊಂಡ್ಬಂದಿದ್ದೆ, ನೀರು ಹಾಕ್ಬಿಟ್ಟು ಹೋಗ್ತೀನಿ.
ಫ್ಲಿಪ್ಕಾರ್ಟ್
ಮನಿ ಪ್ಲಾಂಟ್ಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದೆ. ತುಂಬ ದಿವಸ ಆಗಿತ್ತು ನೀರೇ ಹಾಕಿರಲಿಲ್ಲ. ಮನೆ ಒಳಗಡೆ ಇರೋವಂಥ ಮನಿ ಪ್ಲಾಂಟ್ಗಳಿಗೆಲ್ಲ ನೀರು ಹಾಕಿ, ಹಾಗೆ ಗೋಡೆ ಮೇಲೆ ಎಲ್ಲರ ಫೋಟೋಗಳಿತ್ತಲ್ಲ, ತುಂಬ ಧೂಳಿಂದ ತುಂಬ ಹೋಗ್ಬಿಟ್ಟಿದೆ. ಸೊ ಯಾವಾಗನ ಬಂದು ಫ್ರೀ ಇದ್ದಾಗ ಬಂದು ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು. ಸೊ ಮನೆಯಲ್ಲಿ ನಾವು ವಾಸ ಮಾಡಿದ್ರೆ ಸೊ ಅವಾಗವಾಗ ಕ್ಲೀನ್ ಮಾಡ್ತಾಯಿರ್ತೀವಿ, ಇಷ್ಟೊಂದು ಗಲೀಜಾಗಿರೋದಿಲ್ಲ. ಸೊ ಮತ್ತೆ ನಾನು ಸೋಮವಾರ ಅಂಗಡಿಯಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವತ್ತು ಒಂಥರ ಜಡಿ ಮಳೆ ಥರ ಇತ್ತು. ನಿನ್ನೆಯಿಂದ ಬ್ಲಾಗ್ಸ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಮನ್ ನಮ್ಮ ಮನೆಗೆ ಹೋಗ್ಬಿಟ್ಟು ಬಂದು ಸೊ ವಿಡಿಯೋನ ಮಾಡಿರಲಿಲ್ಲ. ಮತ್ತು ಇವಾಗ ಸಾಯಂಕಾಲದಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, ನಿನ್ನೆ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಸೊ ತುಂಬ ಹುಷಾರಿಲ್ಲ ಅಂಥೇಳಿ ಮತ್ತು ಇವತ್ತು ಅಂದರೆ ನೆಕ್ಸ್ಟ್ ಡೇ ಸಾಯಂಕಾಲ ಮನೆಗೆ ಬಂದು ಅಂಗಡಿಗೆ ಹೋಗ್ಬಿಟ್ಟು ಬಂದು ಸೊ ಇವಾಗ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ನಿನ್ನೆ ವಿಡಿಯೋನ ಇವತ್ತೇ ಕಂಟಿನ್ಯೂ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡಾಯಿತು. ಸೊ ಸ್ನಾನ ಮಾಡೋದಕ್ಕೆ ತುಂಬಾ ಕೆಮ್ಮಿದೆ, ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ಸ್ನಾನನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಮಾಡಿದ್ದೆ, ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಇವತ್ತು ತುಂಬಾ ಹೊರಗಡೆ ಜಡಿ ಮಳೆ ಕೂಡ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪ, ಹಾಗೇ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಬಿಸಿ ಬಿಸಿಯಾಗಿ ಶುಂಠಿ ಹಾಕಿ ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ಇನ್ನು ಸಾಯಂಕಾಲ ಅಮ್ಮ ಸೀರಿಯಲ್ ನೋಡ್ತಾ ಕೂತಿರ್ತಾರೆ. ಸೊ ನಾವು ಅಂಗಡಿಯಿಂದ ಬರೋ ಟೈಮಲ್ಲಿ ಸಾಯಂಕಾಲ ಟೈಮ್ ಡೈಲಿ ಸೀರಿಯಲ್ ನೋಡ್ತಾ ಎಲ್ಲರೂ ಕೂತ್ಕೊತೀವಿ ಊಟ ಮಾಡ್ತಾ. ಸೊ ಇವಾಗ ಅಮ್ಮ ನೋಡ್ತಾ ಇದ್ದಾರೆ. ಇನ್ನು ನಾನು ಅಡುಗೆ ಕೆಲಸ ಅದೆಲ್ಲ ಮಾಡ್ಕೋಬೇಕು. ಸೊ ಬನ್ನಿ, ಏನು ಅಡುಗೆ ಮಾಡ್ಕೊತೀನಿ ಅಂತೇಳಿ ನೋಡೋಣ. ಅಂಗಡಿಯಿಂದ ಬರ್ತಾ ಇವಾಗ ಇಷ್ಟು ಕೊತ್ತಂಬರಿ ಕರಿಬೇವು ತೊಗೊಂಬಂದೆ. ಸೊ ಕೊತ್ತಂಬರಿ ಹತ್ತು ರೂಪಾಯಿಗೆ ಕಟ್ಟಿದೆ ಇಷ್ಟಿಷ್ಟಪ್ಪ, ಆದ್ರೂ ನೋಡಿ ಇಷ್ಟೇ ಇಷ್ಟು ಕೊಟ್ಟಿದ್ದಾರೆ ಐದು ರೂಪಾಯಿಗೆ. ಹಾಗೆ ಹತ್ತು ರೂಪಾಯಲ್ಲಿ ಇದೆರಡು ತೊಗೊಂಬಂದಿದ್ದು. ಕುಡಿಯೋದಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ವಿಪರೀತ ಕೆಮ್ಮಿದೆ, ತುಂಬ ಕೆಮ್ಮಂದರೆ ಕೆಮ್ಮಿ ಕೆಮ್ಮಿ ಹೊಟ್ಟೆ ಎಲ್ಲ ನೋವು ಬಂದುಬಿಟ್ಟಿದೆ, ಅಷ್ಟು ಕೆಮ್ಮಿದೆ. ಸೊ ಫಸ್ಟ್ ಸರಿ ನನಗೆ ಎಷ್ಟು ಕೆಮ್ಮು ಬಂದಿರೋದು. ಸೊ ನಿನ್ನೆ ನೈಟೆಲ್ಲ ಮಲಗೇ ಇಲ್ಲ ನಾನು, ಅಷ್ಟು ಕೆಮ್ಮಿತ್ತು. ಸೊ ಬನ್ನಿ, ಇದು ಬಿಸಿ ಬಿಸಿ ನೀರು ಕುಡಿಯೋಣ. ಹಾಗೆ ಟೀಗಿಟ್ಟಿದ್ದೀನಿ. ಫಸ್ಟು ಅಮ್ಮನಿಗೆ ನಾನು ಈ ರೀತಿ ಬೆಲ್ಲದ ಟೀನ ಮಾಡ್ಕೊಟ್ಬಿಡ್ತೀನಿ. ಹಾಗಾಗಿ ಸಪ್ರೇಟ್ ಸಕ್ಕರೆ ಹಾಕಿದ್ರೆ ಹಾಗೆ ಕುದಿಸ್ಕೊತಾ ಇದ್ದೀನಿ. ಹಾಗೆ ಅಂಜಲಿಗೆ ಕ್ಯಾರೆಟ್ ಹಲ್ವಾ ಬೇಕು ಅಂದರೆ ಈ ಥರ ಇವಾಗ ಚಳಿಗಾಲದಲ್ಲಿ ಇದೊಂದು ಸ್ವಲ್ಪ ದಿವಸ ಸಿಗುತ್ತೆ. ಇದು ಕ್ಯಾರೆಟು ನಲ್ವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ತೊಗೊಂಬಂದೆ. ಒಂದಿಷ್ಟೇ ಇಷ್ಟು ಬೆಲ್ಲನ ಹಾಕಿ ಸಿಂಪಲಾಗಿ ಮತ್ತು ತುಂಬಾ ಟೇಸ್ಟಿಯಾಗಿ ಇವತ್ತು ಕ್ಯಾರೆಟ್ ಹಲ್ವಾ ಮಾಡ್ಕೊಳ್ಳೋಣ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಬನ್ನಿ, ಫಸ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ಹೆಂಗೆ ಮಾಡ್ಕೊಳ್ತೀನಿ, ಇವತ್ತೇನು ಅಡುಗೆ ಮಾಡ್ಕೊಳ್ತೀನಿ ಅಂಥೇಳಿ. ಸೊ ಅದು ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಅಡುಗೆದೇನಿದೆ ಸಪ್ರೇಟೇ ವಿಡಿಯೋ ಮಾಡ್ತೀನಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಮತ್ತು ಆದಷ್ಟು ಈ ರೀತಿಯಾಗಿ ಬಿಳಿ ಭಾಗ ನಿಮಗೆ ಜಾಸ್ತಿ ಒಳಗಡೆ ಸಿಗಬಾರ್ದು ಅಂದರೆ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿರುವಂಥ ಕ್ಯಾರೆಟ್ ತೊಗೋಬೋ ತೊಗೋಬೇಕು. ರೆಡ್ ಕಲರ್ ಕ್ಯಾರೆಟಲ್ಲಿ ತುಂಬ ಈ ರೀತಿ ದಪ್ಪಾಗಿ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಒಳಗಡೆ ವೈಟ್ ಭಾಗ ತುಂಬಾ ಇರುತ್ತೆ. ಹಾಗಾಗಿ ಆದಷ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಕ್ಯಾರೆಟ್ನ ತೊಗೋಬೇಕು. ಈ ಕಲರ್ ಕ್ಯಾರೆಟ್ ತೊಗೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ವಾಶ್ ಮಾಡಿ ಸಿಪ್ಪೆ ಮೇಲೆ ತೆಗೆದು ತುರಿದು ತಗೊಳ್ತೀನಿ. ಫಸ್ಟ್ ರೆಡಿ ಮಾಡಿಕೊಂಡು ಆರ್ಗ್ಯಾನಿಕ್ ಬೆಲ್ಲ ಅಂದರೆ ಕಪ್ಪು ಬೆಲ್ಲ ಅಲ್ಲಿ ಮಾಡ್ಕೊಳ್ತೀನಿ. ಕ್ಯಾರೆಟ್ ಹಲ್ವಾ ತುಂಬ ರುಚಿ ಇರುತ್ತೆ. ಸೊ ಬನ್ನಿ, ಇದೆಲ್ಲ ಫಸ್ಟು ನಾವು ತುರಿದು ರೆಡಿ ಮಾಡ್ಕೊಂಬಿಡೋಣ. ಸೊ ಬನ್ನಿ, ಫಸ್ಟು ಟೀ ಕುಡಿದ್ಬಿಟ್ಟು ಮತ್ತೆ ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ತುಂಬ ಕೆಲಸ ಇದೆಲ್ಲ ಬೇಗ ಬೇಗನೆ ಮಾಡಿಕೊಂಡು ಹಾಗೆ ಸಿರಪ್ ಎಲ್ಲ ತೊಗೋಬೇಕು, ನಿನ್ನೆ ತೋರಿಸ್ಕೊಂಬಂದಿದ್ದೀನಿ. ಹಾಗೆ ಫಸ್ಟು ಬಿಸಿನೀರು ಕುಡಿತೀನಿ, ತುಂಬಾ ಗಂಟ್ಲು ಕರಕರ ಅನ್ನತ್ತೆ. ಕ್ಯಾರೆಟ್ ಎಲ್ಲನೂ ಈ ರೀತಿಯಾಗಿ ತುರಿದಿದ್ದಾಗಿದೆ. ಇವಾಗ ಬನ್ನಿ ಹಲ್ವಾ ಮಾಡೋಣ. ಸೊ ಇದನ್ನು ನಮ್ಮ ಅಂಜಲಿ ತುರಿದು ಕೊಟ್ಟಿದ್ದಾಳೆ. ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದಾಳೆ, ನಂಗೆ ಕೋಲ್ಡ್ ಆಗಿದೆ ಅಲ್ಲ ಅದಕ್ಕೆ. ಸೊ ಬನ್ನಿ, ಇವಾಗ ಇದಕ್ಕೆ ಬೇಕಾಗಿರೋಂಥ ನೀರು ನಾನು ಇಲ್ಲಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಆಗೋಷ್ಟು ನೀರು ಇಟ್ಟಿದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಇದೆ ಕ್ಯಾರೆಟು. ಸೊ ಇದನ್ನೆಲ್ಲ ನೀಟಾಗಿ ತುರಿದಿದ್ದಾಯಿತು. ಇವಾಗ ಚೆನ್ನಾಗಿ ಬೇಯಿಸ್ಕೊಬೇಕು. ಜಸ್ಟ್ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಿದು. ತುರಿದಿರೋದ್ರಿಂದ ಬೇಗ ಬೆಂದೋಗುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಸೊ ಮತ್ತೇನು ಮಾಡ್ಕೊಳ್ಳೋದು, ಇದು ಬೇಯೋ ಅಷ್ಟರಲ್ಲಿ ಬೇರೆ ಇದಕ್ಕೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಒಗ್ಗರಣೆ ಮಾಡಿ ಹಾಕೋಣ ಅಂತೆ. ಅಷ್ಟರಲ್ಲಿ ಇದು ಬೇಯ್ತಾ ಇರಲಿ ಚೆನ್ನಾಗಿ. ಕ್ಯಾರೆಟ್ ಎಲ್ಲ ಕ್ಯಾರೆಟ್ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಚೂರು ಕುದ್ರೆ ಆಯಿತು. ಈ ಕಡೆ ಅನ್ನ ಕೂಡ ಇಟ್ಟಿದ್ದೀನಿ.
ಕ್ಯಾರೆಟ್ ಬೆಂದಿದೆ. ಇದರಲ್ಲಿರೋಂಥ ಒಂದು ಸ್ವಲ್ಪ ನೀರನ್ನ ತೆಗೆದಿದ್ದೀನಿ ನಾನು. ನೀಟಾಗಿ ಬೆಂದಾಗಿದೆ. ಆ ಕ್ಯಾರೆಟ್ ನೀರನ್ನೇ ಒಂದು ಸ್ವಲ್ಪ ಬಗ್ಗಿಸ್ಕೊಂಡಿದ್ದೀನಿ. ಇದರಲ್ಲಿ ಬೆಲ್ಲನ ಕರಗಿಸ್ಕೊತೀನಿ. ಇಷ್ಟು ಬೆಲ್ಲ ಆದರೆ ಸಾಕು. ಕ್ಯಾರೆಟು ಸಿಹಿ ಇರುತ್ತೆ, ಹಾಗಾಗಿ ಮೀಡಿಯಮ್ ಆಗಿ ಸ್ವೀಟ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಸಕ್ಕರೆಲ್ಲಾದರೂ ಮಾಡ್ಬೋದು. ಸೊ ನಾನು ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಕರಗಿಸ್ಕೊಂಬಿಡೋಣ ಫಸ್ಟು ಬೆಲ್ಲನ. ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ. ಒಂದು ಸ್ವಲ್ಪ ಏಲಕ್ಕಿ ಸಿಪ್ಪೆ ಹಾಕಿದ್ದೆ ನಾನು, ಏಲಕ್ಕಿ ಇಲ್ಲ ಅಂಥೇಳಿ, ಅದ್ರ ಫ್ಲೇವರ್ಸ್ ಬಿಟ್ಕೊಳ್ಳಿ ಅಂಥೇಳಿ. ನೋಡಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಸೊ ಬನ್ನಿ ಇವಾಗ ತುಪ್ಪದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡ್ಬಿಡೋಣ. ಎಣ್ಣೆ ಖಾಲಿಯಾಗಿತ್ತು, ಸೊ ಎಣ್ಣೆ ಎಲ್ಲನೂ ನೋಡಿ ಎಣ್ಣೆ ಎಲ್ಲ ಇದರಲ್ಲಿ ಹಾಕಿದ್ದೀನಿ. ಮತ್ತು ಪ್ಯಾಕೆಟ್ಸಲ್ಲಿ ಇರೋದೆಲ್ಲ ಒಂದೊಂದು ಡ್ರಾಪ್ಸ್ ಇದ್ರಲ್ಲಿ ಬಿಡಲಿ ಅಂತೇಳಿ ಈ ಥರ ಇಟ್ಟಿದ್ದೀನಿ.
ಇವಾಗ ಕ್ಯಾರೆಟ್ ಹಲ್ವಕ್ಕೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ಜಾಸ್ತಿ ತುಪ್ಪದಲ್ಲೂ ಮಾಡ್ಕೋಬೋದು. ಸೊ ಎಲ್ಲರೂ ಕೆಮ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪನ ಹಾಕಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ಡ್ರೈ ಫ್ರೂಟ್ಸ್ ಎಲ್ಲನೂ. ಸ್ವಲ್ಪ ಗೋಡಂಬಿನ ಹಾಕಿ ಅದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಮೇಲೆ ಇಲ್ಲಿ ಬ್ಲ್ಯಾಕು ಮತ್ತು ಕ ಇದು ರೆಡ್ ಕಲರ್ ದ್ರಾಕ್ಷಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇಲ್ಲಿ ಕ್ಯಾರೆಟ್ ಬೇಯಿಸಿಟ್ಟಿರೋದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದರಲ್ಲೂ ಇರೋಂಥ ನೀರೆಲ್ಲನೂ ಹಿಂಗೋವರೆಗೂ ಬಾಡಿಸ್ಕೋಬೇಕು. ಆಮೇಲೆ ಬೆಲ್ಲದ ನೀರನ್ನ ಸೋದಿಸ್ಕೊಂಡ್ರೆ ಆಗುತ್ತೆ. ಸೊ ಈ ರೀತಿಯಾಗಿ ಬಾಡಿಸೋ ಮಾಡೋದ್ರಿಂದ ಮತ್ತು ಬೇಗನೂ ಆಗುತ್ತೆ, ತುಂಬ ರುಚಿ ಕೂಡ ಇರುತ್ತೆ.
ಕ್ಯಾರೆಟ್ ಎಲ್ಲನೂ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ನೀರನ್ನ ಸೋದಿಸ್ಕೊಳ್ಳೋಣ. ಇದಕ್ಕೆ ಬೆಲ್ಲದ ನೀರು ಸೋದಿಸ್ಕೊತೀನಿ. ಬೆಲ್ಲದ ನೀರು ಸೋದಿಸ್ಕೊಂಡಿದ್ದಾಯಿತು. ಇವಾಗ ಬೆಲ್ಲದ ನೀರು ಪೂರ್ತಿ ಹಿಂಗೋವರೆಗೂ ಹೈ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಕೊಬೇಕು. ಏನಾನ ಕಡಿಮೆ ಆಯಿತು ಅಂದರೆ ಒಂಚೂರು ಸಕ್ಕರೆ ಹಾಕಿದ್ರೆ ಕೂಡ ಆಯಿತು. ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಬೆಲ್ಲದ ಕ್ಯಾರೆಟ್ ಹಲ್ವಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇದು ಚೆನ್ನಾಗಿ ಕುದೀಲಿ ಇನ್ನೊಂಚೂರು. ಬೆಂಡೆಕಾಯಿ ಗ್ರೇವಿ ಮಾಡಿದ್ದೀನಿ. ಸೊ ಇವತ್ತು ಹಾಗೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ, ಅದನ್ನು ನಿಮ್ಮ ಒಟ್ಟಿಗೆ ತೋರಿಸೋಣ ಅಂಥೇಳಿ ಈ ಥರ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ಮುದ್ದೆನ ಮಾಡ್ಕೊತೀನಿ. ಸೊ ಬನ್ನಿ ಒಂದು ಕಪ್ ಅಳತೆಗೆ ಮಾಡ್ಕೊತಾ ಇದ್ದೀನಿ. ಒಂದೆರಡು ಮುದ್ದೆ ಇಲ್ಲ ಒಂದು ಮೂರು ಮುದ್ದೆ, ಚಿಕ್ಕ ಚಿಕ್ಕದಾಗಿ ಮೂರು ಮುದ್ದೆ. ನೋಡಿ ನೀರು ಇಂಗ್ತಾ ಇದೆ ಹಲ್ವಾದು. ಸ್ವಲ್ಪ ನೀರೆಲ್ಲ ಕಡಿಮೆ ಆಗಬೇಕು, ಬೆಲ್ಲದ ನೀರೆಲ್ಲ ಅಲ್ಲಿ ಗಂಟ ಬೇಯಿಸ್ಕೋಬೇಕು ಇದನ್ನು. ಮುದ್ದೆಗೆ ಒಂದು ಅರ್ಧ ಲೋಟ ಅಷ್ಟು ನೀರು, ಮೂರು ಮುದ್ದೆಗೆ ಈ ಲೋಟದಿಂದ ಒಂದು ಅರ್ಧ ಲೋಟ ನೀರು. ನೋಡಿ ಇದಕ್ಕೆ ಮೂರು ಮುದ್ದೆ ಕರೆಕ್ಟಾಗಿ ಆಗುತ್ತೆ. ಮತ್ತು ನಮಗೆ ಬೆಣ್ಣೆ ಥರ ಬರಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದೆರಡೇ ಎರಡು ಡ್ರಾಪ್ಸ್ ಆಗೋಷ್ಟು ಎಣ್ಣೆ ಹಾಕಿ ಮಾಡೋದ್ರಿಂದ ಮುದ್ದೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಮುದ್ದೆಗೆ ಇಷ್ಟನ್ನು ಹಾಕ್ಕೋತೀನಿ ನಾನು. ಅಂದರೆ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ ನೀರು. ಒಂದು ಸ್ವಲ್ಪ ರೈಸ್ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದು ನೀರು ಚೆನ್ನಾಗಿ ಕುದಿಬೇಕು ಫಸ್ಟು. ನೀರು ಕುದೀತಾ ಇದೆ. ಒಂದು ಕಪ್ ಆಗೋಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಈ ಥರ ಚಪಾತಿ ಕೋಲಿಂದನೇ ಮುದ್ದೆನ ತೊಳಸ್ಕೋತೀನಿ. ಓಕೆ ನೋಡಿ ಇನ್ನೊಂದು ಚೂರು ನೀರಿದೆ. ಇದು ಕ್ಯಾರೆಟ್ ಹಲ್ವಾದು ಇನ್ನೊಂದು ಚೂರು ನೀರು ಹಿಂಗಬೇಕು, ಆಮೇಲೆ ಆಯಿತು ಅಷ್ಟೇ. ನೋಡಿ ನೀರು ಕುದೀತಾ ಇದೆ. ಸ್ವಲ್ಪ ಗ್ಯಾಸ್ನ ಕಡಿಮೆ ಉರಿ ಇಟ್ಕೊಂಡು ಹಿಟ್ಟನ್ನ ಹಾಕ್ತಾನೆ ಕಲಿಸ್ಕೊಳ್ಳೋಣ ಈ ಥರ.
ಓಕೆ, ನೀರು ನೀರು ಅಷ್ಟು ಕರೆಕ್ಟ್ ಆಯಿತು. ಇನ್ನು ಇಷ್ಟು ಹಿಟ್ಟು ಮಿಕ್ತು. ಸೊ ಒಂದು ಬಟ್ಟೆಯಿಂದ ಇಟ್ಕೊಂಡು ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ, ಗಂಟುಗಳಿಲ್ದಿರ. ಇವಾಗ ಕಡಿಮೆ ಉರಿ ಇಟ್ಟು ಒಂದು ಐದು ನಿಮಿಷ ಬಾಯ್ಲ್ ಆಗಬೇಕು. ಒಂದು ಐದು ನಿಮಿಷ ಹಬೆಯಲ್ಲಿ ಬೇಯಲಿ, ಆಮೇಲೆ ತೋರಿಸ್ತೀನಿ. ನೀರೆಲ್ಲನೂ ಡ್ರೈ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಸರ್ವ್ ಮಾಡ್ತೀನಿ. ಅಷ್ಟೇ ಆಯಿತು ಕ್ಯಾರೆಟ್ ಹಲ್ವ. ರುಚಿಯಾಗಿರೋಂಥ ಕ್ಯಾರೆಟ್ ಹಲ್ವ, ಸೂಪರ್ ಟೇಸ್ಟ್.
ರೆಡಿ ಆಯಿತು ಕ್ಯಾರೆಟ್ ಹಲ್ವಾ. ನಾನು ಇವಾಗ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮುಂಚೆನೇ ಒಂದು ಬೌಲ್ಗೆ ಎಲ್ಲನೂ ತೆಗಿತಾ ಇದ್ದೀನಿ ಕಡಾಯಿಂದನ. ಎಷ್ಟು ಬೇಗ ಆಗುತ್ತೆ. ಬೆಲ್ಲ ಹಾಕಿ ಮಾಡಿರೋದ್ರಿಂದ ನಿಮಗೆ ಈ ರೀತಿ ಕಪ್ಪಾಗಿ ಕಾಣಿಸ್ತಾ ಇದೆ. ಅದೇ ಸಕ್ಕರೆ ಹಾಕ್ಕೊಂಡಿದ್ರೆ ನಿಮಗೆ ಕ್ಯಾರೆಟ್ ಯಾವ ಕಲರ್ ಇರುತ್ತೆ ಅದೇ ಕಲರಲ್ಲಿ ಹಲ್ವಾ ರೆಡಿ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ನೀರೆಲ್ಲ ಇಂಗಿದ ಮೇಲೆ ಒಂದು ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ನೀವು ಬೇಕಂದರೆ ಇದಕ್ಕೆ ಸ್ವೀಟ್ ಕೋವಾ, ಸಪ್ಪೆ ಕೋವಾ ಅಂತ ಸಿಗುತ್ತೆ ಬೇಕ್ರಿಯಲ್ಲಿ, ಆ ಕೋವಾನ ತಂದು ಹಾಕಿದ್ರೆ ಇನ್ನೂ ರುಚಿ ಇರುತ್ತೆ. ಸೊ ನಾವೆಲ್ಲರೂ ಕೆಮ್ತಾ ಇರೋದ್ರಿಂದ ಈ ರೀತಿ ಸಿಂಪಲಾಗಿ ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ರೀತಿ ಸಿಂಪಲಾಗಿ ಒಂದು ಸ್ವಲ್ಪ ಲೈಟಾಗಿ ಸ್ವೀಟಾಗಿ ಈ ರೀತಿ ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದು ತುಂಬಾ ಚೆನ್ನಾಗಿರುತ್ತೆ. ಸೊ ಮೂರ್ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು, ಇದು ಹಾಳಾಗಲ್ಲ ಮತ್ತು ಬೇಗ ಆಗುತ್ತೆ. ಸೊ ಕ್ಯಾರೆಟ್ ಹಲ್ವಾ ನೋಡ್ಕೊಂಡಲ್ಲ, ಇವಾಗ ಮುದ್ದೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಮುದ್ದೆ ಒಂದು ಕಟ್ಟಬೇಕು. ಸೊ ಕಟ್ಟೋಕೆ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ಮುದ್ದೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸುಮ್ಮನೆ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಪ್ಲೇಟ್ಗೂ ಒಂದು ಸ್ವಲ್ಪ ಎಣ್ಣೆ ಆದರೂ ಸರಿ, ಇಲ್ಲ ನೀರಾದರೂ ಸರಿ ಹಚ್ಕೊಂಡು ಚೆನ್ನಾಗಿ ಮುದ್ದೆನ ಕಟ್ಕೊಂಡ್ರೆ ಆಯಿತು. ನಾನು ಮೂರು ಮುದ್ದೆ ಚಿ ತುಂಬಾ ಚಿಕ್ಕ ಚಿಕ್ಕದಾಗಿರೋಂಥ ಮೂರು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಸೊ ಡೈಲಿ ಈ ರೀತಿಯಾಗಿ ಮುದ್ದೆ ಇಲ್ಲ ಚಪಾತಿ ಇರುತ್ತೆ. ಸೊ ನಮ್ಮ ಅಮ್ಮಗೆ ಮುದ್ದೆ ಇಲ್ಲ ಚಪಾತಿ ಇಲ್ಲ ಜೋಳದ ರೊಟ್ಟಿ ಆ ಥರ ತಿಂತಾರಲ್ವ, ಸೊ ಅವ್ರಿಗೋಸ್ಕರ ಅಂಥೇಳಿ ಸೊ ನೋಡಿ ಇಷ್ಟೇ ಇಷ್ಟು ಮುದ್ದೆ ಹಿಟ್ಟಲ್ಲಿ ರೈಸು ಮಾಡಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಮುದ್ದೆ ಬಿಸಿ ಬಿಸಿ ಮುದ್ದೆ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರು ಮೇಲೆ ಅಂಥೇಳಿ ಈ ರೀತಿ ಮುದ್ದೆ ಎಲ್ಲನೂ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿಗೆ. ತುಂಬಾ ಬಿಸಿ ಇತ್ತು ಮುದ್ದೆ. ಸೊ ಹಂಗಾಗಿಯೇ ಮೇಲೆಯಿಂದ ಕೆಳಗಡೆ ಈ ರೀತಿ ಹಾಕಿ ಹಾಕಿ ಮುದ್ದೆನ ಕಟ್ಟಿದ್ದೀನಿ. ಹೆಂಗೋ ಸರಿ ತಿನ್ನೋದಕ್ಕೆ ಸಾಫ್ಟಾಗಿ ಮುದ್ದೆ ಇರಬೇಕಲ್ವ, ಸೊ ಹಾಗಾಗಿ ನೀಟಾಗಿ ಮುದ್ದೆನ ಕಟ್ಟಿ ಇವಾಗ ಬೆಂಡೆಕಾಯಿ ಸಾಂಬಾರು ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿ ರೆಸಿಪಿನ ನಾನು ಒಂದು ಸಪ್ರೇಟ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಿಲ್ಲ. ಫಸ್ಟ್ ಇವತ್ತು ಡೈಲಿ ಬ್ಲಾಗ್ನ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಬ್ಲಾಗ್ ನಾನು ಈ ರೀತಿ ಬೆಂಡೆಕಾಯಿ ಗ್ರೇವಿ ರೆಸಿಪಿದು ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲರಿಗೂ ಬಿಸಿ ಬಿಸಿಯಾಗಿ ಕ್ಯಾರೆಟ್ ಹಲ್ವಾ, ಹಾಗೆಯೇ ಬೆಂಡೆಕಾಯಿ ಗ್ರೇವಿ, ಮುದ್ದೆ, ರೈಸು ಇದೆಲ್ಲನೂ ಎಲ್ಲರಿಗೂ ಸರ್ವ್ ಮಾಡಿಕೊಟ್ಟು ನಾನು ಊಟ ಮಾಡಿ ಇನ್ನು ಪಾಪುಗೆ ಊಟ ಮಾಡಿಸಿ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗೋಣ. ಬಾಯ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.